ನಮಸ್ಕಾರ. ಕರ್ನಾಟಕ ಸರ್ಕಾರ ಹಾಗೆ ಆಡಳಿತ ಮುಂದುವರಿಸಿರ್ತಕ್ಕಂಥ ಇವತ್ತಿನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಹಾಗೆ ಕಾರ್ಯಕ್ರಮದಲ್ಲಿ ಶ್ರೀಮತಿ
ನೀವೆಲ್ಲರ ಗೌರವವನ್ನು ಕಾರ್ಯಕ್ರಮದಲ್ಲಿ
ಶ್ರೀಮತಿ
ಹಾಸ್ಯದಲ್ಲಿ ಹಾಗೂ ಸಮರ್ಪಿಸ್ತಾ ಇದ್ದಾರೆ ನಮ್ಮ breakingnews ಸಂಸ್ಥೆಯವರು ಡಾಕ್ಟರ್ ರಾಧಾಕೃಷ್ಣ
ಅವರಿಬ್ಬರು ಕೂಡ
ಇದು ವಿಜಯ ಕಾರ್ಯಕ್ರಮ ಆಚರಣೆ ಸಮಭಾವ ನೀಡುವ ಗ್ರಂಥಿಗಳಾಗಿರ್ತಕ್ಕಂಥ ಸಾಧನೆ
ಕನಕದಾಸರ ಜಯಂತಿಯನ್ನ ಇಂದು ಮಂಡ್ಯ ಜಿಲ್ಲಾಡಳಿತ ಮತ್ತು ಕುರುಬರ ಸಂಘ ಜಂಟಿಯಾಗಿ ಬಹಳ ಅದ್ದೂರಿಯಾಗಿ ಆಚರಣೆಯನ್ನ ಮಾಡ್ತಾರೆ. ಕನಕದಾಸರು ದಾಸಶ್ರೇಷ್ಠರು, ಸಮಾಜದಲ್ಲಿ ಮೇಲು ಕೀಳು ಇರಬಾರದು ಅಂತೇಳಿ ತಮ್ಮ ಕೀರ್ತನೆಯ ಮುಖಾಂತರ ಸಮಾಜದಲ್ಲಿ ಏಕತೆಯನ್ನ ತಂದವರು. ವಿಜಯನಗರ ಅರಸೊತ್ತಿಗೆಯಲ್ಲಿದ್ರೂ ಕೂಡ ವಿಜಯನಗರದ ಅರಸರು ತಿರುಪತಿ ತಿಮ್ಮಪ್ಪನ ಭಕ್ತರಾಗಿದ್ರು ಕೂಡ ಅವರ ದಾಸಶ್ರೇಷ್ಠರು ಇಡೀ ರಾಜ್ಯಾದ್ಯಂತ ಅವರ ಸಾಮ್ರಾಜ್ಯದಲ್ಲಿ ಕೀರ್ತನೆಗಳ ಮುಖಾಂತರ ಸಮಾಜವನ್ನ ಏಕತೆಗೆ ತರಬೇಕು ಅಂತ ಹೋರಾಟ ಮಾಡಿದಂತರು. ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಗುರುವಾಗ್ಬೋದು, ದೇವರನ್ನು ಒಲಿಸ್ಕೋಬಾರ್ದು ಅಂತ ತೋರಿಸ್ಕೊಟ್ಟಂತವ್ರು ಕನಕದಾಸರು. ಅವರ ಭಕ್ತಿಗೆ ಮೆಚ್ಚಿ ಈ ಕಡೆ ಇದ್ದ ಕೃಷ್ಣ ಈ ಕಡೆ ತಿರುಗಿ ಕನಕದಾಸರಿಗೆ ದರ್ಶನವನ್ನ ಕೊಟ್ಟಂತದ್ದು ಉಡುಪಿಯಲ್ಲಿ ಇವತ್ತಿಗೂ ಕೂಡ ನಾವು ನೋಡಬಹುದು. ಅಂತಹ ಕನಕ ಶ್ರೇಷ್ಠರನ್ನ ನಮ್ಮ ರಾಜ್ಯ ಇಡೀ ಉದ್ದಗಲಕ್ಕೂ ಸಮಾನತೆಯಿಂದ ಬಾಳುವಂತೆ ಮಾಡುವಂತ ಇಂತಹ ಶ್ರೇಷ್ಠರ ನೆನಪಿನಲ್ಲಿ ಇವತ್ತು ನಮ್ಮ ಜಿಲ್ಲಾಡಳಿತ ಅವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದೆ. ಹಾಗೆ ಇವತ್ತು ರಾಜ್ಯವನ್ನ ಸಿದ್ದರಾಮಯ್ಯನವರು ಆಳ್ವಿಕೆ ಮಾಡ್ತಾ ಇದ್ದಾರೆ. 2023ರಲ್ಲಿ ಗ್ಯಾರಂಟಿಯನ್ನ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಘೋಷಣೆ ಮಾಡಿದಾಗ ಇಡೀ ದೇಶದಲ್ಲಿ ಬರೀ ಘೋಷಣೆ ಮಾಡ್ತಾರೆ, ಇವ್ರ ಕೈಲಿ ಮಾಡಕ್ಕಾಗ್ತದ, ಏನಾಗುತ್ತೆ ಅಂತ ಹೇಳೋದು. 1 ಲಕ್ಷ ಕೋಟಿಯನ್ನ ಗ್ಯಾರಂಟಿಯನ್ನ ಘೋಷಣೆ ಮಾಡಿ ಅದನ್ನ ಜಾರಿಗೆ ತಂದು ಸಿದ್ದರಾಮಯ್ಯನವರ ಗ್ಯಾರಂಟಿಯನ್ನ ಇಡೀ ದೇಶ, ಮೋದಿ ಕೂಡ ಸಿದ್ದರಾಮಯ್ಯನವರ ಗ್ಯಾರಂಟಿಯನ್ನ ಅನುಕರಣೆ ಮಾಡಿ ಬೇರೆ ಬೇರೆ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ಸಿದ್ದರಾಮಯ್ಯನವರ ದಕ್ಷ ಆಡಳಿತ ಇರೋದು ಅಂತ ಹೇಳಿದ್ರೆ ತಪ್ಪಾಗಲ್ಲ.